ಅನಧಿಕೃತ ಕಂಪನಿಗೆ ಅಧಿಕಾರಿಗಳ ದಾಳಿ, ಕಂಪನಿಗೆ ಬೀಗ. ಕೋಲಾರ ನಗರದಲ್ಲಿ ಅನಧಿಕೃತ ದವಸ ಧಾನ್ಯ ಮಾರಾಟ ಮಾಡುತ್ತಿದ್ದ ಕಂಪನಿ ಮೇಲೆ ಆಹಾರ ರಕ್ಷಣಾ ಇಲಾಖೆ ಅಧಿಕಾರಿಗಳು ಹಾಗೂ ವಿವಿಧ ಇಲಾಖೆಗಳು ಗುರುವಾರ ದಾಳಿ ನಡೆಸಿ ಬಾಗಿಲು ಮುಚ್ಚಿಸಿದ್ದಾರೆ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ರಸ್ತೆಯಲ್ಲಿ ಇರುವ ಮಿಲತ್ ನಗರದಲ್ಲಿ ನ್ಯಾಷನಲ್ ಟ್ರೇಡರ್ಸ್ ಕಂಪನಿ ಅನುಮತಿ ಪಡೆಯದೆ ದವಸ ಧಾನ್ಯಗಳ ಮಾರಾಟ ಮಾಡುತ್ತಿದ್ದ ಕಂಪನಿಗೆ ಗುರುವಾರ ಮಧ್ಯಾಹ್ನ ದಿಢೀರನೆ ದಾಳಿ ನಡೆಸಿರುವ ಅಧಿಕಾರಿಗಳು ಅಂಗಡಿಯ ಬಾಗಿಲು ಮುಚ್ಚಿಸಿದ್ದಾರೆ.
ಮೇಡಮ್, ಏನು
ಆಹಾರ ರಕ್ಷಣಾ ಇಲಾಖೆ ಅಧಿಕಾರಿ ರಾಕೇಶ್ ನೇತೃತ್ವದ ತಂಡ ಈ ದಾಳಿ ನಡೆಸಿದ್ದು, ಅವಧಿ ಮುಗಿದು ಮಾರಾಟಕ್ಕೆ ಇಡಲಾಗಿದ್ದ ಆಹಾರ ಪದಾರ್ಥಗಳನ್ನು ಪರಿಶೀಲಿಸಿದ್ದಾರೆ.
ಇವೆಲ್ಲ ಏನು? ಅವ್ನು ಯೂಸ್ ಮಾಡೋಕ್ಕಾದ್ರೂ ಆಗುತ್ತಾ?
ಒಂದು ಜರಡಿ ಹಿಡಿದ್ಬಿಟ್ಟು ಮತ್ತೆ ಮಾಡ್ತಾರೆ.
ಇನ್ನು ದಾಳಿ ಕುರಿತು ವಿವರ ನೀಡಿದ ಆಹಾರ ರಕ್ಷಣಾ ಇಲಾಖೆಯ ಅಧಿಕಾರಿ ರಾಕೇಶ್ ರವರು, ನ್ಯಾಷನಲ್ ಟ್ರೇಡರ್ಸ್ ಕಂಪನಿಯಲ್ಲಿ ಪರವಾನಗಿ ಇಲ್ಲ, ದರಪಟ್ಟಿ ಇಲ್ಲ, ಬಿಲ್ ಬುಕ್ ಇಲ್ಲ. ಅಲ್ಲದೆ ಹಲವು ಅಕ್ಕಿ ಬ್ಯಾಗ್ಗಳನ್ನು ಪರಿಶೀಲಿಸಿದ್ದು, ಸ್ವಚ್ಛತೆ ಇಲ್ಲದ ಕಾರಣ ಕಂಪನಿಗೆ ಬೀಗ ಜಡಿದು ಕಂಪನಿಗೆ ಸಂಬಂಧಿಸಿದಂತೆ ದಾಖಲಾತಿಗಳನ್ನು ಕಚೇರಿಗೆ ತಲುಪಿಸಬೇಕು ಎಂದು ಹೇಳಿದರು.
ತಾರೀಕು ಒಂದು ಕಂಪ್ಲೇಂಟ್ ಬಂತು ಆಹಾರ ಸುರಕ್ಷತಾ ಅಧಿಕಾರಿ ಇದು ಕಚೇರಿಗೆ. ಕಚೇ ಇದು ಕಂಪ್ಲೇಂಟ್ ಮೇಲೆ ನಾನು ಇವತ್ತು ಮಿಲೆಟ್ ನಗರದಲ್ಲಿ ಬಂದು ಯಾವುದು ನ್ಯಾಷನಲ್ ಟ್ರೇಡರ್ಸ್ ಕಂಪ್ನಿಗೆ ಬಂದು ನಾನು ಇದು ವಿಸಿಟ್ ಮಾಡಿದಾಗ ಅದೇ ಇದರಲ್ಲಿ ಅದರಲ್ಲಿ ಕೆಲವೊಂದು ಕಾಸ್ಮೆಟಿಕ್ ಐಟಮ್ಸ್ ಇದ್ವು, ಮತ್ತು ಎಲ್ಲ ಮೂಟೆಗಟ್ಟಲೆ ಅಕ್ಕಿ, ಬೇರೆ ದವಸ ಧಾನ್ಯ ಎಲ್ಲ ಇತ್ತು. ಹಂಗಾಗಿ ನಾನು ಇದು ಡ್ರಗ್ ಕಂಟ್ರೋಲರ್ ಮೇಡಮ್ನೂ ಕರೆಸ್ದೆ, ಡಿ ಡಿ ಫುಡ್ ಅವ್ರು ಅವ್ರನ್ನೂ ಕರೆಸಿ ನಾವು ಎಲ್ಲ ಮೂರು ಜನನೂ ಜಂಟಿಯಾಗಿ ಇದು ಮಾಡಿದ್ವಿ. ಈಗ ಅದನ್ನು ಈಗ ತಕ್ಷಣಕ್ಕೆ ಇದು ಮಾಡೋಕ್ಕಾಗಲ್ಲ, ಹಂಗಾಗಿ ಈಗ ಸೀಸ್ ಮಾಡಿದ್ದೀನಿ. ಇವತ್ತು ಸೀಸ್ ಮಾಡಿದ್ದೀನಿ. ನಾಳೆ ನಮ್ಮ F S O food safety ಆಹಾರ ಸುರಕ್ಷತಾ ಅಧಿಕಾರಿಗಳನ್ನ ಕರೆಸ್ಬಿಟ್ಟು ಎಲ್ಲ ಸ್ಯಾಂಪಲ್ ಮಾಡಿಸ್ತೀನಿ.
ಹಲೋ,
ಸ್ಯಾಂಪಲ್ ಮಾಡಿಸಿ ಆಮೇಲೆ ನಾನು ಅಲ್ಲಿ ಇವರು D D civil supplies food civil supplies ಅವ್ರ ಕಡೆಯಿಂದನೂ ಬಂದಿದ್ದಾರೆ.
ಹ್ಯಾಂಡ್ಸ್ ಕಾಯಿ ಯಾವ ಹ್ಯಾಂಡ್ ಯಾವ ಹ್ಯಾಂಡ್ಸ್ ಯಾವ.
ಅವರು ಬಿಲ್ ವೆರಿಫೈ ಮಾಡಿಬಿಟ್ಟು ನಾಳೆ ಇದು ಮಾಡ್ತೀವಿ.
ಯಾವ್ದ್ರ experience sir expiry
P materials ಯಾವುದು ಹಂಗೆ ಹಂಗೆ ಕಂಡು ಬರಲಿಲ್ಲ, ಬಟ್ ಎಲ್ಲ ಆ, ಇದಾಗಿದ್ವು, ನಿಯರ್ ಎಕ್ಸ್ಪೈರಿ ಇದ್ವು.
ನಿಯರ್ ಎಕ್ಸ್ಪೈರಿ.
ಪ್ಲಸ್ ಇದು ಮ್, ಏನು ಎಲ್ಲ ಗಲೀಜು, ಹ್ಮ್, ಭಾರಿ ಗಲೀಜಿದ್ದಂಥ ವಸ್ತುಗಳು. ಹ್ಮ್? ಎಲ್ಲ ಕ ಇದು ಹುಳ ಮತ್ತು ಇದು ಕ ಕಲ್ಲು ಮ- ಮಣ್ಣು ಇರುವಂಥ ಎಕ್ಸ್ ಇದು ಪದಾರ್ಥಗಳು ದವಸ ಧಾನ್ಯ ಇತ್ತು.
ದವಸ ಧಾನ್ಯ.
ಹಂಗಾಗಿ ನಾನು ಈಗ ಸೀಸ್ ಮಾಡಿದ್ದೀನಿ ತಕ್ಷಣಕ್ಕೆ. ನಾಳೆ ನಮ್ಮ ಆಹಾರ ಸುರಕ್ಷತಾ ಅಧಿಕಾರಿನ ಕರೆಸ್ಬಿಟ್ಟು ನಾ ಇದು ನಾ ಸ್ಯಾಂಪಲ್.
ಇದ್ರ ಇದ್ರ ಮುಖಾಂತರ ನೀವು ಏನು
ಓನರ್ ಹಿಂದೆ ನಾ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಲೈಸೆನ್ಸ್ ತೊಗೊಂಡಿದ್ರು. ಆಗ ನಾನು ಕೊಡೋಕ್ಕೆ ಮುಂಚೆ ನಾನು ನಾನೇ ಬ ಖುದ್ದು ಇದು ಮಾಡಿದ್ದೆ. ಆ, ಭೇಟಿ ನೀಡಿದ್ದಾಗ ಆ, ಆವಾಗ ಚೆನ್ನಾಗಿತ್ತು. ಈಗೆಲ್ಲ ಭಾರಿ ಗಲೀಜೇರುವಂಥ ಐಟಮ್ಗಳು ಇದ್ದಾವೆ. ಹಂಗಾಗಿ ನಾನು ಸೀಸ್ ಮಾಡಿದ್ದೀನಿ ಈಗ.
ಈಗ ಲೈಸೆನ್ಸ್ ಇನ್ನೂ ಎಷ್ಟು ದಿವಸ ಆಯಿತು?
ಲೈಸೆನ್ಸು ಆಗಲೇ ಇಪ್ಪತ್ತ್ಮೂರಕ್ಕೆ ಮುಗ್ದೋಗಿದೆ ಮುಗ್ದೋಗಿದೆ ಲೈಸೆನ್ಸು ಇಲ್ಲ ಈಗ.
ಮುಗಿದೋಯ್ತು.
ಸರ್, ಹೆಸರು?
ಡಾಕ್ಟರ್ ರಾಕೇಶ್ ಅಂತ, ಅಧಿಕಾರಿ, ಆಹಾರ ಸುರಕ್ಷತಾ.
ಮೇಡಮ್ ಹೆಸರು?
ಶ್ಯಾಮಲಾ ಮೇಡಮ್ ಅಂತ, ಆ, ಇದು assistant drug controller madam
Lata madam.
Latha madam ಅಂತ, ಡಿ ಡಿ ಇದು food and Civil supplies.
D D food.
ಇದೇ ಸಂದರ್ಭದಲ್ಲಿ ಆಹಾರ ಸಂರಕ್ಷಣಾ ಇಲಾಖೆಯ ಅಧಿಕಾರಿ ರಾಕೇಶ್ ಮತ್ತು ಆಹಾರ ಇಲಾಖೆ ಅಧಿಕಾರಿ ಲತಾ, ಡ್ರಗ್ಸ್ ಇಲಾಖೆಯ ಅಧಿಕಾರಿ ಶ್ಯಾಮಲಾ ಹಾಜರಿದ್ದರು.